ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ ಶ್ರೀರಂಗಪಟ್ಟಣದ ಐತಿಹಾಸಿಕ ಕ್ಷೇತ್ರದಲ್ಲಿದ್ದೀವಿ. ಈ ಕ್ಷೇತ್ರದಲ್ಲಿ ಹುಟ್ಟಿದಂತಹ ಪುಣ್ಯ ನನಗೆ ಬಂದಿದೆ. ನನ್ನ ಹೆಸರು ಶಂಕರ್ ಅಂತ. ಶ್ರೀರಂಗಪಟ್ಟಣದಲ್ಲಿ ಒಂದು ಸಣ್ಣದು ವ್ಯವಹಾರ ಮಾಡ್ಕೊಂಡಿದ್ದೀನಿ. ಬಜರಂಗ ದಳದ ತಾಲೂಕು ಸಂಚಾಲಕ ಆಗಿದ್ದೀನಿ. ವಾಲ್ಮೀಕಿ ಬ್ರಿಗೇಡ್ ಅಂತ ಕಟ್ಟಿದ್ದೀನಿ, ಅದರ ರಾಜ್ಯಾಧ್ಯಕ್ಷನೂ ಆಗಿದ್ದೀನಿ. ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರು ಯಾವಾಗ ಈ ವಕ್ಫ್ಗೆ ತಿದ್ದುಪಡಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು, ಇಡೀ ದೇಶದಲ್ಲಿ ಎಲ್ಲ ಮುಸಲ್ಮಾನರು ಒಂದಾದರು, ಗುಲ್ಲೆಬ್ಸಿದ್ರು. ಅವರು ಗುಲ್ಲೆಬ್ಸಿದ್ದಕ್ಕೂ ಏನೋ ಗೊತ್ತಿಲ್ಲ, ಇಷ್ಟು ದಿವಸ ನಾವು ಮಲ್ಕೊಂಡಿದ್ದಂಥ ಹಿಂದೂಗಳು ಬಡ್ದಿಂದು ಎಬ್ಬಿಸ್ದಂಗೆ ಆಗ್ತಾಯಿದೆ. ಇವತ್ತು ಪ್ರತಿಯೊಬ್ಬರ ದಾಖಲಾತಿಗಳನ್ನು ಕೂಡ ತೆಗೆದು ನೋಡಿದಾಗ ಅಲ್ಲಿ ವಕ್ಫ್ ಆಸ್ತಿ ಬಂದು ಸೇರ್ಪಡೆಯಾಗಿರೋದು ನಮ್ಮ ಅರಿವಿಗೆ ಬಂದಿಲ್ಲ, ರೈತರಿಗೂ ಕೂಡ ಅರಿವಿಗೆ ಬಂದಿಲ್ಲ. ಅದೇನೋ ನಾವೇನೋ ನೂರೈವತ್ತು ರೂಪಾಯಿ ಐ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ಸೊಸೈಟಿಲಿ ಸಾಲ ತಗೊಳ್ತೀವಲ್ಲ, ಹಂಗೆ ಇದು ಮಿಸ್ಸಾಗಿ ಬಂದು ಕೂತ್ಕೊಬಿಟ್ಟೈತೆ, ಎಲ್ಲ ಸಾಲ ಮನ್ನಾ ಮಾಡಿದಾಗ ಹೋಗ್ತಿದ್ದೇನೋ ಅಂದ್ಕೊಂಡು ನಾವು ಭ್ರಮೇಲಿ ಮಲ್ಕೊಬಿಟ್ಟಿದ್ವಿ. ಈ ವಕ್ಫ್ ಅನ್ನೋ ಭೂತ ಮುಂದೆ ಕಾಲಕ್ರಮೇಣ ಇನ್ನೂ ಯಾವ ರೀತಿ ಆವರಿಸ್ಕೊಂಡು ನಮ್ಮ ಜೀವನನ ನಾಶ ಮಾಡುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ಇವತ್ತು ನಾವು ಒಂದು ವಕ್ಫ್ಗೆ ಸಂಬಂಧಪಟ್ಟಂಗೆ ಒಂದು ರಾಜ್ಯ ವಸ್ತು ಸಂಗ್ರಹಾಲಯ ಅಂತ ಏನು ಕರ್ನಾಟಕ ಸರ್ಕಾರದ ಒಂದು ಇಲಾಖೆ ಇದೆ, ರಾಜ್ಯ ವಸ್ತು ಸಂಗ್ರಹಾಲಯ ಇಲಾಖೆ ಇದೆ, ಅಂತಹ ಒಂದು ಮಾನ್ಯುಮೆಂಟ್ನೂ ಕೂಡ ಇವರು ವಕ್ಫ್ ಆಸ್ತಿಗೆ ಸೇರಿಸಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಅವನು ಈಗ ನೋಡೋಕೆ ಬಂದರೆ ಇದು ಮಾನ್ಯುಮೆಂಟು, ಇದನ್ನು ಮದ್ದಿನ ಮನೆ ಅಂತ ಕರಿತೀವಿ. ಈ ಮದ್ದಿನ ಮನೆ ಶ್ರೀರಂಗಪಟ್ಟಣದಲ್ಲಿ ಒಟ್ಟು ಒಂಬತ್ತು ಮದ್ದಿನ ಮನೆಗಳಿದೆ ಅಂತ ಹಾಕಿದ್ದಾರೆ. ಈ ಒಂಬತ್ತು ಮದ್ದಿನ ಮನೆಗಳು ಟಿಪ್ಪು ಬರೋದಕ್ಕಿಂತ ಮುಂಚೆಯಿಂದನೂ ಇದೆ. ಟಿಪ್ಪು ಎರಡು ಸಾವಿರದ ಅಲ್ಲ ಸಾವಿರದ ಏಳ್ನೂರ ಚಿಲ್ಲರೆನಲ್ಲಿ ಹುಟ್ಟಿರ್ತಾನೆ. ಅವರಪ್ಪ ಎರಡು ಮೈಸೂರು ಆಂಗ್ಲ ಯುದ್ಧಗಳನ್ನ ಮಾಡ್ತಾರೆ ಐದರಲ್ಲಿ. ಐದರಲ್ಲಿ ತೀರೋದ ಮೇಲೆ ಟಿಪ್ಪು ಮೂರನೇ ಮೈಸೂರು ಯುದ್ಧಕ್ಕೆ ಕಾ ಪಾದಾರ್ಪಣೆ ಮಾಡ್ತಾನೆ. ಅಲ್ಲಿ ತನಕ ಅವನು ಎಲ್ಲಿದ್ದ ಅಂತಂದರೆ ಮಲಬಾರ್ ಕಡೆ, ಕೇರಳಗಳ ಕಡೆ ಅವನ ಸ್ವಲ್ಪ ಪ್ರಾಬಲ್ಯ ಇಟ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ದ. ಅವನು ಇಲ್ಲಿ ಬಂದು ಇಷ್ಟು ದೊಡ್ಡ ದೊಡ್ಡ ಕೋಟೆಗಳನ್ನ ಕಟ್ಟದ, ಇಲ್ಲಿ ಮದ್ದಿನ ಮನೆ ಕಟ್ಟದ ಅಂತೆಲ್ಲ ಕೂಡ ಗುಲ್ಲೆಬ್ಬಿಸ್ತಾ ಇದ್ದಾರೆ. ಆದರೆ ಸ್ವತಃ ಸರ್ಕಾರವೇ ಈ ಮಾನ್ಯುಮೆಂಟಲ್ಲಿ ಘೋಷಣೆ ಮಾಡಿದೆ, ಈ ಒಂಬತ್ತು ಮದ್ದಿನ ಮನೆಗಳನ್ನು ಸಂರಕ್ಷಿಸಲು ಸ್ಮಾರಕಗಳನ್ನು ಘೋಷಿಸಿದೆ. ಆದರೆ ಈ ಮದ್ದಿನ ಮನೆಗಳ ನಿರ್ಮಾಣ ಖಚಿತ ಕಾಲ ತಿಳಿದು ಬಂದಿಲ್ಲ ಅಂತ ಸರ್ಕಾರನೇ ಘೋಷಣೆ ಮಾಡಿದೆ. ಈ ಯಾರು ಕಟ್ಟಿದ್ರು ಅಂತಾನೆ ಗೊತ್ತಿಲ್ಲದಿರುವಂತಹ ಸ್ಮಾರಕಕ್ಕೆ ವಕ್ಫ್ ಆಸ್ತಿ ಹೇಗಾಯಿತು? ವಕ್ಫ್ ಆಸ್ತಿ ಯಾರು ದಾನ ಮಾಡಿರಬೇಕು. ವಕ್ಫ್ ರೂಲ್ಸ್ ಪ್ರಕಾರ ಯಾರು ಪಾರ್ಟಿ ಅಥವಾ ಖಾಸಗಿ ವ್ಯಕ್ತಿ ಅದನ್ನು ದಾನ ಮಾಡಿರಬೇಕು. ಇದು ಸರ್ಕಾರ ಹೆಂಗೆ ದಾನ ಮಾಡೋಕ್ಕಾಗುತ್ತೆ? ಸರ್ಕಾರಕ್ಕೆ ಯಾವ ಅಧಿಕಾರ ಇದೆ ವಕ್ಫ್ಗೆ ದಾನ ಮಾಡೋದಕ್ಕೆ? ಅದಲ್ಲದೆ ಸುತ್ತ ಶ್ರೀರಂಗಪಟ್ಟಣದಲ್ಲಿ ಕನಿಷ್ಠ ಈಗ ನಮಗೆ ಸಿಕ್ಕಿರೋ ದಾಖಲೆಗಳ ಪ್ರಕಾರ ಎಪ್ಪತ್ತರಿಂದ ಎಂಬತ್ತು ಆರ್ ಟಿ ಸಿಗಳು, ಅದರಲ್ಲಿ ಒಂದು ಹತ್ತರಿಂದ ಹದಿನೈದು ಇದೇ ಥರ ಇದೆ. ಮದ್ದಿನ ಮನೆಗಳು, ಕೆಲವು ಸ್ಮಾರಕಗಳು ಯಾವುದು ಕರ್ನಾಟಕ ರಾಜ್ಯ ವಸ್ತು ಸಂಗ್ರಹಾಲಯ ನಿರ್ದೇಶನಕ್ಕೆ ಸೇರಿದೆಯೋ ಅವೆಲ್ಲವೂ ಕೂಡ ವಕ್ಫ್ ಆಸ್ತಿ ಅಂತ ಆಗಿದೆ. ಖಾಸಗಿ ರೈತರ ಆಸ್ತಿಗಳು, ಶೆಟ್ಟಳ್ಳಿ ಭಾಗದಲ್ಲಿ ಒಂದಷ್ಟು ರೈತರುಗಳಿದ್ದಾರೆ, ಅವರ ಆಸ್ತಿಗಳು ಕೂಡ ಇವತ್ತು ವಕ್ಫ್ ಆಸ್ತಿ ಅಂತ ಬಂದಿದೆ. ಶ್ರೀರಂಗಪಟ್ಟಣದಲ್ಲಿ ನಾವು ನೋಡ್ತಾ ಇದ್ದರೆ ನೂರ ತೊಂಬತ್ತ್ಮೂರು, ನೂರ ತೊಂಬತ್ನಾಲ್ಕು, ಆಮೇಲೆ ಐನೂರ ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೊಂದರಲ್ಲಿ ತುಂಬ ಆರ್ ಟಿ ಸಿಗಳಾಗಿದೆ. ಯಾವುದೋ ದೊಡ್ಡ ಆರೋಳಿ, ಇದು ಅರಕೆರೆ ಭಾಗದ್ದು. ಇನ್ನು ಶ್ರೀರಂಗಪಟ್ಟಣಕ್ಕೆ ಬಂದರೆ ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು, ಹತ್ತು ಇಷ್ಟೂ ಕೂಡ ಚಂದ್ರಶೇಖರ್, ಇವ್ರು ಯಾರು ನಮ್ಗೆ ಗೊತ್ತಿಲ್ಲ, ಚಂದ್ರಶೇಖರ್ ಬಿನ್ ಲೇಟ್ ಟಿ ವೆಂಕಟಾಚಲ ಶೆಟ್ಟಿ ಅಂತ ವ್ಯಕ್ತಿ ಇದ್ದಾರೆ. ಅವ್ರ ಗಮನಕ್ಕೆ ಬಂದರೆ ಒಂದು ಸರ್ತಿ ಬಂದು ನೋಡ್ಕೊಳ್ಳಿ. ಅದಲ್ಲದೆ ಸರ್ವೆ ನಂಬರು ಮುನ್ನೂರ ನಲವತ್ತ್ಮೂರು ಬಾರ್ ಒಂದು ಬಾರ್ ಎರಡು ಬಾರ್ ಮೂರು ರಘು ಚೈತನ್ಯ ವೈನಾಯಕ್. ಈ ಶೆಟ್ಟಳ್ಳಿ ಕಿರಂಗೂರು ಭಾಗದಲ್ಲಿ ಐನೂರ ಇಪ್ಪತ್ತಾರು, ಆರುನೂ ಆರುನೂರ ಅರವತ್ತೆರಡು, ಆರುನೂರ ಅರವತ್ತ್ನಾಲ್ಕು, ಸಾವಿರದ ಅರವತ್ತೆಂಟು ಈ ರೀತಿ ಹಲ್ ಹಲವಾರು ಸರ್ವೆ ನಂಬರ್ಗಳು ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿದೆ. ಈ ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿರೋದು ಹೇಗೆ ವಕ್ಫ್ ಆಸ್ತಿಗಾಯಿತು? ಸರ್ಕಾರದ ಜಮೀನುಗಳು ಕೂಡ, ಸರ್ಕಾರ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದು ಸಮುದಾಯಗಳಿಗೆ ಅಂತ ಸ್ಮಶಾನವನ್ನು ಕೊಟ್ಟಿರ್ತಾರೆ. ಉದಾಹರಣೆಗೆ ಒಕ್ಕಲಿಗ ಸಮಾಜಕ್ಕೆ, ದಲಿತ ಸಮಾಜದಲ್ಲಿ ನಾಯಕ ಸಮಾಜಕ್ಕೆ, ನಮ್ಮ ಅಂಬೇಡ್ಕರ್ ಸಮಾಜಕ್ಕೆ, ಎಲ್ಲ ಈ ಈ ರೀತಿ ಎಲ್ಲ ಸಮಾಜಕ್ಕೂ ಒಂದೊಂದು ಸ್ಮಶಾನ ಅಂತ ನಿಗದಿಯಾಗಿರ್ತದೆ. ಅದೇ ರೀತಿ ಮತೀಯವಾಗಿ ಹೋದಾಗ ನಾವು ಕ್ರಿಶ್ಚಿಯನ್ಸ್ಗೆ ಸ್ಮಶಾನ, ಮುಸಲ್ಮಾನರಿಗೆ ಸ್ಮಶಾನ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಆ ರೀತಿ ಘೋಷಣೆ ಮಾಡಿರುವಂಥ ಸ್ಮಶಾನವೂ ಕೂಡ ಸರ್ಕಾರಿ ಆಸ್ತಿಯಾಗಿದೆ, ಅದು ಕೂಡ ವಕ್ಫ್ ಆಸ್ತಿ ಅಂತ ಅಂದ್ಬಿಟ್ಟು ಈಗ ಅವರು ಬೋರ್ಡ್ ಹಾಕ್ಕೊಂಡಿದ್ದಾರೆ. ಶ್ರೀರಂಗಪಟ್ಟಣ ಹೀಗೆ ನಾವು ಜನತೆ ಮಲಗಿದ್ರೆ ಮುಂದೊಂದು ದಿನ ಇಡೀ ಒಂದೊಂದು ಮನೆಯ ಖಾತಾ ನಂಬರ್ಗಳು, ಸರ್ವೆ ನಂಬರ್ಗಳು ಕೂಡ ಇದು ಟಿಪ್ಪು ಆಡಳಿತ ಇತ್ತು. ಹಂಗಾಗಿ ಇಡೀ ಶ್ರೀರಂಗಪಟ್ಟಣ ವಕ್ಫ್ ಆಸ್ತಿಗೆ ಸೇರಿದೆ, ಎಲ್ಲರೂ ಗುಲ್ಲೆಬ್ಬಿಸಿ ಊರು ಬಿಟ್ಟು ಹೋಗ್ಬೇಕು ಅಂತ ಹೇಳೋಕ್ಕಾಲ ದೂರ ಇಲ್ಲ ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ.
ಸರ್, ಈಗ ಉಪಚುನಾವಣೆ ಸಂದರ್ಭದಲ್ಲಿ ಸರ್ಕಾರ ಅದನ್ನು ವಾಪಸ್ ತಗೊಂಡಿದ್ದೀವಿ ಅಂತ ಹೇಳಿದರು.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ವಾಪಸ್ ತಗೊಂಡಿದೆ ಅಂತಂದರೆ ನಮ್ಮ ಯತ್ನಾಳ್ಜಿ ಅವ್ರು ಹೇಳ್ತಾ ಇದ್ರು, ನೀವು ಆದೇಶ ಯಾವುದಕ್ಕೆ ವಾಪಸ್ ತೊಗೊಂಡಿರೋದು, ಈಗ ಯಾವುದನ್ನು ಕಬ್ಜಾ ಮಾಡೋಕೆ ಹೋಗಲ್ಲ, ಈಗ ಯಾವುದು ಕೂಡ ಆರ್ ಟಿ ಸಿ ಕೂರ್ಸೋಕೆ ಹೋಗಲ್ಲ ಅಂತ ಹೇಳಿರೋದು. ಇಲ್ಲಿ ಕ್ಲಿಯರ್ ಆಗಿ ಹೇಳಿದೆ, ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ನೀವು ಕೂರಿಸಿರೋದು.
ಹ್ಞೂ ಹ್ಞೂ
ಯತ್ನಾಳ್ಜಿ ಅವರು ಹೇಳ್ತಾ ಇರೋದು ಅದನ್ನೇ, ಸಾವಿರದ ಒಂಬೈನೂರ ಅರವತ್ನಾಲ್ಕು ಗೆಜೆಟ್ ನೋಟಿಫಿಕೇಶನ್ನೇ ರದ್ದಾಗಬೇಕು. ಎಲ್ಲ ಪ್ರ ಪ್ರತಿಯೊಂದು ಎಮ್ ಆರ್ನಲ್ಲೂ ಇದೆ ನಿಮಗೆ. ಸಾವಿರದ ಒಂಬೈನೂರ ಅರವತ್ನಾಲ್ಕು ಆದೇಶ ಆಗಿರೋದು ಎರಡು ಸಾವಿರದ ಹದಿನಾಲ್ಕು ಹದಿನೈದು. ಕಾಂಗ್ರೆಸ್ ಫಸ್ಟ್ ಟರ್ಮ್ ಬಂತಲ್ಲ, ಬಿ ಜೆ ಪಿ ಗೌರ್ಮೆಂಟ್ ಆದಮೇಲೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ತನಕ ಕಾಂಗ್ರೆಸ್ ಗೌರ್ಮೆಂಟ್ ಬಂತಲ್ಲ, ಆಗ ಮುತುವರ್ಜಿ ವಹಿಸಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರುಗಳು ಈ ರೀತಿ ಒಂದು ನೈನ್ಟೀನ್ ಸಿಕ್ಸ್ಟಿ ಫೋರ್ ಆ್ಯಕ್ಟ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಈ ನೋಟಿಫಿಕೇಷನ್ ರದ್ದಾಗಬೇಕು. ಈ ನೋಟಿಫಿಕೇಷನ್ ರದ್ದಾದರೆ ಜನರ ಜೀವನಕ್ಕೆ ಆಧಾರವಾಗಿರ್ತದೆ. ಜನರು ಭಯ ಭಕ್ತಿ ಭಯ ಇಲ್ಲದೇನೆ ಧೈರ್ಯವಾಗಿ ಶ್ರೀರಂಗಪಟ್ಟಣದಲ್ಲಿ ಆಸ್ತಿ ಖರೀದಿ ಮಾಡ್ಬೋದು, ಜೀವನ ನಡೆಸ್ಬೋದು, ವ್ಯವಹಾರ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಪ್ರತಿಯೊಬ್ಬರ ಭಾವನೆ.
ಅಲ್ಲ, ಈ ಜಗದೀಶ್ ಶೆಟ್ಟರ್ ಅವಧಿನಲ್ಲೂ ಕೂಡ ಸಾಕಷ್ಟು ಇದು ಮಾಡಿದ್ದಾರೆ ಅಂತ ಕಾಂಗ್ರೆಸ್ನವ್ರ ಆರೋಪ ಇತ್ತು.
ಸರ್, ದಾಖಲೆ ಕೊಡಲಿ. ಇದು ದಾಖಲೆ ಈಗ ಎಲ್ಲವೂ ಕೂಡ ಕಂಪ್ಯೂಟ್ರು, ಇದು ನಾನು ಯಾವುದು ಕೂಡ ಅರ್ಜಿ ಹಾಕಿ ತೊಗೊಂಡಿರೋದಲ್ಲ, ಪಬ್ಲಿಕ್ ಡೊಮೈನಲ್ಲಿ ಸಿಗುವಂಥದ್ದು ಇದು.
ಹ್ಞೂ ಹ್ಞೂ
ಪಬ್ಲಿಕ್ ಡೊಮೈನಲ್ಲಿ ಕ್ಲಿಯರ್ ಆಗಿ ಸರ್ಕಾರ ಘೋಷಣೆ ಮಾಡಿದ್ದು ನೈನ್ಟೀನ್ ಸಿಕ್ಸ್ಟಿ ಫೋರ್ದಾಗಿದೆ. ಅದು ಇಂಪ್ಲಿಮೆಂಟ್ ಆಗಿರೋದು ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನಾಲ್ಕು, ಹದಿನೈದರಲ್ಲಿ ಬಿಟ್ಟರೆ ಈಗ ನಾವು ಲಾಸ್ಟ್ ಟೈಮ್ ಯಾವುದು ಚಿಕ್ಕಮ್ಮ ಚಿಕ್ಕಮ್ಮ ದೇವಸ್ಥಾನ ಯಾವುದು ಮಹದೇವಪುರದಲ್ಲಿ, ಅದು ಕೂಡ ಹೋದ ವರ್ಷ ಆಗಿರೋದು. ಸೊ ಯಾವುದು ಕೂಡ ನಮ್ಮ ಈಗ ಬಿ ಜೆ ಪಿ ಗೌರ್ಮೆಂಟ್ ಮಾಡಿದ್ರು ಅದನ್ನು ನಾವೇನು ಬಿ ಜೆ ಪಿ ಪರವಾಗಿ ಮಾತಾಡ್ತಾ ಇಲ್ಲ, ಜನರ ಪರವಾಗಿ ಮಾತಾಡ್ತಾ ಇರೋದು.
ಅಲ್ಲ ಹೇಳಿದ್ದು.
ಜಗದೀಶ್ ಶೆಟ್ಟರ್ ಮಾಡಿರೋ ತಪ್ಪೆ, ನಮಗೆ ಗಮನಕ್ಕೆ ಬಂದಿಲ್ಲ. ಜಗದೀಶ್ ಶೆಟ್ಟರ್ ಮಾಡಿರೋದು ಇಲ್ಲಿ ತನಕ ಇದ್ರೆ ದಾಖಲೆ, ಅದರೂ ರದ್ದಾಗಬೇಕು, ಅದು ಖಂಡಿತ.
ಹ್ಞೂ ಹ್ಞೂ Okay sir, thank you.